ಮಾಧ್ಯಮ ಮಿತ್ರರಿಗೆ ಒಂದಿಷ್ಟ ಏನು ಇವತ್ತು ಒಂದು ಪತ್ರಿಕಾ ಹೇಳಿಕೆ ನೀಡಬೇಕು ಅಂತ ರಾಜ್ಯ ನಾಯಕರುಗಳ ಒಂದು ಆದೇಶದಂತೆ ಇವತ್ತೊಂದು ಸಣ್ಣದಾಗಿ ಒಂದು ಸಭೆ ಏನು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ವಿಚಾರ ಇಷ್ಟೇ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಇದುವರೆಗೂ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಬ್ಬ ದಲಿತ ಸಿಎಂ ಆಗಕ್ಕೆ ಅವಕಾಶ ನೀಡಿಲ್ಲ ಅದು ಯಾವುದೇ ನಮ್ಮ ನಾಲ್ತಿರುವ ಎಲ್ಲಾ ಪಕ್ಷಗಳು ನಾನು ಒಂದೇ ಪಕ್ಷ ಅಂತ ಹೇಳಕ್ಕಾಗಲ್ಲ ಅದು ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿ ಯಾರೇ ಆಗಿರ್ಲಿ ಯಾರೇ ಆಗಲಿ ಈಗ ಪ್ರಜ್ಞಾವಂತರು ದೇಶ ಜವಾಬ್ದಾರಿ ಹೊತ್ಕೊಂಡು ಸುಮಾರು ಜನ ದಲಿತ ನಾಯಕರು ನಮ್ಮ ರಾಜ್ಯದಲ್ಲಿದ್ದಾರೆ ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ತಗೊಂಡ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಮಹದೇವಪ್ಪ ಇರ್ಬೋದು ಮತ್ತೆ ನಮ್ಮ ಏನು ಪರಮೇಶ್ವರ್ ಆಗಿರ್ಬೋದು ಕೆ ಎಚ್ ಮುನಪ್ಪ ಆಗಿರ್ಬೋದು ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಇವರೆಲ್ಲ ಅಂಬೇಡ್ಕರ್ ವಾದಿಗಳು ಅಂಬೇಡ್ಕರ್ ವಿಚಾರಗಳನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋದಂತವ್ರು ಜನಾಂಗ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಯಾಕೆ ಯಾಕೆ ನಿಮ್ಗೆಲ್ಲ ಒಂದು ಎಸ್ ಸಿ ಎಸ್ ಟಿ ನೋಡಿದ್ರೆ ಒಬ್ಬ ಸಿ ಎಂ ಮಾಡೋಕೆ ಏನ್ ನಿಮ್ಗೆ ಈಗ ಎಲ್ಲಾ ಜಾತಿಯವರೂನು ಇವಾಗ ಆಗಿದ್ದಾರೆ ನಾವು ಕೇಳೋದಂದ್ರೆ ರಾಜ್ಯದಲ್ಲಿ ಎಷ್ಟು ಜಾತಿಗಳಿದೆಯೋ ಎಲ್ಲಾ ಜಾತಿಯವರುನು ಸಿಎಂ ಆಗಿದ್ದಾರೆ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಆಗಿಲ್ಲ ಇದು ನಮ್ಮ ಕೊರಗು ಇದು ಇಡೀ ನಮ್ಮ ಕೊರಿಗೆ ಅಲ್ಲ ಇಡೀ ರಾಜ್ಯದ ದಲಿತರ ಕೂಗಾಗಿದೆ ಈ ಕೂಗಕ್ಕೆ ಯಾವುದೇ ಸರ್ಕಾರ ಸ್ಪಂದಿಸಬೇಕು ಇರುವ ಸರ್ಕಾರ ಎರಡೂವರೆ ವರ್ಷ ಅವಧಿಯೇ ಏನ್ ನಮ್ಮ ಸಿದ್ದರಾಮಯ್ಯನವರು ಅವರು ವೃತ್ತದಲ್ಲಿ ಅಹಿಂದ ನಾಯಕರು ತಗೊಂಡು ಹೋಗಿದ್ದಾರೆ ಅವರು ಆಡಳಿತ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ ಆದ್ರೆ ಒಂದು ಸರ್ತಿ ಇವಾಗ ಬದಲಾವಣೆ ಮಾಡ್ಬೇಕಂತ ನಿಮ್ಮಿಂದಾನೇ ಬರ್ತಾ ಇರೋದ್ರಿಂದ ದಯವಿಟ್ಟು ನಿಮ್ಮ ನಿಮ್ಮ ಹಿಂದೆ ನಿಂತ್ಕೊಂಡು ನಿಮ್ಗೋಸ್ಕರ ಹೋರಾಟ ಮಾಡಿದಂಥವ್ರು ಎಷ್ಟೋ ಜನ ಪಕ್ಷದಲ್ಲಿ ದುಡ್ದಿದ್ದಾರೆ ಯಾಕಂದ್ರೆ ಸಿದ್ದರಾಮಯ್ಯವರು ಈ ಪಕ್ಷದಲ್ಲಿ ಏನು ಬೇರ್ ಬಿಟ್ಕೊಂಡು ಬಂದಿಲ್ಲ ಅವ್ರು ಬೇರೆ ಬೇರೆ ಜೆ ಡಿ ಎಸ್ ಪಕ್ಷದಿಂದ ಬಂದಿರೋರು ಅಂತವ್ರಿಗೆಲ್ಲ ಎರಡು ಸಾರಿ ಸ್ಥಾನ ಕೊಟ್ಟಿದ್ದೀರಾ ಅಹಿಂದ ನಾಯಕರಿಗೆ ನಾವು ನಾವು ಅದನ್ನ ಸ್ವಾಗತ ಮಾಡ್ತೀವಿ ನಮ್ಮ ಜನಾಂಗದ ನಾಯಕರು ಇದೇ ಪಕ್ಷದಲ್ಲಿ ಇಟ್ಕೊಂಡು ಅನೇಕ ವರ್ಷಗಳಿಂದ ಹೋರಾಟ ಮಾಡಿಕೊಂಡು ರಾಜಕೀಯಕ್ಕೋಸ್ಕರ ಜನಾಂಗಕ್ಕೋಸ್ಕರ ಅವರ ಪ್ರಾಣವನ್ನೇ ಪಣ ಇಟ್ಟು ಸರ್ವಿಸ್ ಮಾಡ್ತಾ ಇದ್ದಾರಲ್ಲ ಅಂತವ್ರಿಗೆ ಯಾಕೆ ನೀವು ಒಂದು ಅವಕಾಶ ನೀಡಬಾರ್ದು ಅನ್ನೋದು ಒಂದು ಕೂಗಾಗಿದೆ ಅದನ್ನ ನಾವು ಅದನ್ನೇ ಕೇಳ್ತಾ ಇದ್ದೀವಿ ಯಾಕೆ ಇವ್ರಿಗೆ ಇನ್ನೂ ನಾನು ಅದನ್ನೇ ಪ್ರಶ್ನೆ ಮದೇ ಹೇಳ್ಬೇಕಾಗತ್ತೆ ಯಾಕಂದ್ರೆ ಎಲ್ಲದಕ್ಕೂ ನಾವು ಬೇಕು ಪ್ರತಿಯೊಂದಕ್ಕೂ ನಾವು ಬೇಕು ಆದ್ರೆ ರಾಜ್ಯ ಆಳೋದಕ್ಕೆ ನಾವು ಯೋಗ್ಯರಲ್ವಾ ನಮ್ ಭಾವನೆ ಹೇಳದಂಗೆ ಯಾಕಂದ್ರೆ ಪ್ರತಿಯೊಂದೂ ಸ್ವತಂತ್ರಕ್ಕೂ ಎಷ್ಟೋ ಜನ ಬಲಿದಾನಗಳಿಂದ ದೇಶಕ್ಕೆ ಸ್ವತಂತ್ರ ಬಂದಿದೆ ಇವಾಗೂ ಅಧಿಕಾರಕ್ಕೋಸ್ಕರ ನಾವು ಹೋರಾಟಗಳು ಮಾಡ್ಬೇಕಾಗಿರೋ ಪರಿಸ್ಥಿತಿ ಅನಿವಾರ್ಯ ಆಗಿದೆ ಸಾರ್ವಜನಿಕವಾಗಿ ಆಯ್ಕೆ ಮಾಡ್ಕೊಂಡು ಬಂದ್ರೂ ಕೂಡ

ನಾವು ಏನ್ ಮಾಡ್ಬೇಕನ್ನ ರಾಜ ನಾಯಕರುಗಳ ಆದೇಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ಅವ್ರು ಏನ್ ಆದೇಶ ಕೊಡ್ತಾರೋ ಅದನ್ನು ನಾವು ಪಾಲನೆ ಮಾಡ್ತೀವಿ ಈ ಕಡೆಯಿಂದ ಅದನ್ನ ಅದಕ್ಕೆ ಹೇಳುದು ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ ಯಾಕಂದ್ರೆ ನಮ್ಮಲ್ಲೇ ಈ ರಾಜಕೀಯ ನಾಯಕರು ಏನಿದ್ದಾರೆ ನಾವು ಒಂದಾಗೋ ಟೈಮ್ಗೆ ನಮ್ಮಲ್ಲಿ ನಮ್ಮಲ್ಲೇ ಬಿರುಕು ಬಿಡುವ ಕೆಲಸ ಮಾಡ್ತಾರೆ ನಮ್ಮಲ್ಲೇ ಸ್ವಲ್ಪ ಏನೋ ಒಂದು ಅವರು ಎಸ್ ಸಿ ಅಲ್ಲಿ ಇಂಥ ಇನ್ನೊಂದು ಮತ್ತೊಂದು ಈಗ ನಾವು ನಾವು ಇದ್ದೀವಿ ನಮ್ಮಲ್ಲಿ ಯಾರು ಪಂಗಡ ಇದೆ ಏ ನೀನ್ ಬಾಪ ವಿಜಯ್ ಅಂತ ಆತನ ಕರ್ಕೊಂಡು ಹೋಗ್ಬಿಡೋದು ಏ ಆತನ ಸರಿಯಲ್ಲ ಬಾಪ ಅಂದ್ರೆ ಆತನ ಕರ್ಕೊಂಡು ಹೋಗ್ಬಿಡೋದು ಇಲ್ಲ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ನಮ್ಮಲ್ಲಿ ನಮ್ಮಲ್ಲೇ ಭೇದ ಭಾವ ಮಾಡಿ ನಮಗೆ ನಮಗೆ ಏನು ದರಿತ್ರೆ ಅಂತ ನಾವು ಹೇಳ್ಕೊಂತೀವೋ ಯಾವುದೋ ಒಂದು ಟೈಮಲ್ಲಿ ಒಗ್ಗಟ್ಟಾಗ ಪ್ರಯತ್ನ ಮಾಡ್ತೀವಿ ಆದರೆ ರಾಜಕೀಯ ನಾಯಕರು ಅವ್ರ ಪ್ರಭಾವದಿಂದ ಯಾರನ್ನೋ ಒಬ್ಬನ್ನ ಕಟ್ ಮಾಡಿ ನಮ್ಮನ್ನ ನಮ್ಮನ್ನ ಒಡೆದು ಅವರು ಆಳುವ ನೀತಿ ಮಾಡ್ತಾ ಇದು ಬ್ರಿಟಿಷ್ ಕಾಲದವ್ರು ಮಾಡ್ತಾ ಇದ್ರು ಅದನ್ನ ಇವಾಗ ರಾಜಕೀಯ ನಾಯಕದವರು ಅದನ್ನ ವಾರಸತ್ವವಾಗಿ ತಗೊಂಡು ನಮ್ಮನ್ನು ತುಳಿತಾ ಇದ್ದಾರೆ ಇನ್ ಎಷ್ಟೇ ತುಳಿಯಲಿ ಯಾವತ್ತೋ ಒಂದಿನ ಎದ್ದೇಳೋ ಪ್ರಯತ್ನ ಮಾಡ್ತೀವಿ ನಾ ವಿದ್ಯಾದಾಗ ಅವರಂತೂ ಇರಲ್ಲ ಅಂತ ಕೇಳಕ್ ಇಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೀವು ಐದು ವರ್ಷ ಕಂಟಿನ್ಯೂ ಮಾಡಂಗಿದ್ರೆ ಅಹಿಂದ ನಾಯಕನ್ನ ನಮ್ಮ ಅಭ್ಯಂತರ ಇಲ್ಲ ಅವರು ದಲಿತ ನಾಯಕರೇ ಅದಿಲ್ಲ ಅಂದ್ರೆ ನಾವ್ ಹೇಳ್ತಾ ಇದೀವಲ್ಲ ನಾವು ಏನು ಎಸ್ ಸಿ ಎಸ್ ಟಿ ಅಲ್ಲಿ ಈಗ ಲೆಫ್ಟ್ ಅಲ್ಲಿ ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ ಅಹ್ ಅಲ್ಲಿ ನಮ್ಮ ಸತೀಶ್ ಜಾರ್ಕೊಳ್ಳಿ ಅಂಬೇಡ್ಕರ್ ಅಪ್ಪಟ ಅಂಬ ಅಂಬೇಡ್ಕರ್ ವಾದಿ ಅವರು ಅದೇ ರೀತಿ ಅಂಬೇಡ್ಕರ್ ವಾದಿ ಅಂತ ನಮ್ಮ ಹಿರಿಯ ನಾಯಕ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು ಮಹದೇವಪ್ಪ ಆಗಿರ್ಬೋದು ಪರಮೇಶ್ವರ್ಜಿ ಆಗಿರ್ಬೋದು ಇನ್ನ ಇವರೆಲ್ಲ ಇದ್ದಾರೆ ಯಾರಿಗೆ ಅವ್ರು ಕೊಡ್ಲಿ ನಮಗೆ ಇವ್ರಿಗೆ ಕೊಡಿ ಅಂತ ಹೇಳಲ್ಲ ನಮ್ಮ ದಲಿತ ಸಮುದಾಯದಲ್ಲಿ ಯಾರಿಗೆ ಕೊಟ್ರು ನಾವ್ವೆಲ್ಲ ಸ್ವಾಗತಾರ್ಹ